ಓಂ ಈಗ ಒವ್ವೇ ರೀತಿಯ ತೊಂದರೆ ಬರಂದೆ ವೈಭೋಡು ಈ ಬೇಲೆ ಆಪಿಂಚಿತ್ತಿ ವ್ಯವಸ್ಥೆನ ಆ ಅಪ್ಪೆ ಮಂಗಳಾಂಬಿಕೆಲ ನಮ್ಮ ಅಂಚಿತ್ತಿ ಕಟೀಲು ಮಂಜುನಾಥ ದೇವರ್ಲ ಅಂಚನೆ ಪರಿವಾರ ಶಕ್ತಿಲ್ಲ ಪೂರ ಅನುಗ್ರಹ ಮಲ್ಪಡು ಪಂದು ಕರ್ಮಾಂಗನ ಪ್ರಾರಂಭ ಪಂಪಿನಿ. ಓಂ ಯಾಃ ಪರಿಣೀರ್ಯಾ ಅಪಲಾ ಅಪುಷ್ಪಾಯಾಶ್ಚ ಪುಷ್ಪಿಣೀಃ ಮಹಾಗಣಪತಯೇ ನಮಃ. ಲಂ ಪೃಥಿವ್ಯಾತ್ಮಾ ಗಂಧಂ ಫಲಂ ಆಕಾಶಂ ವಾಯುವಾತ್ಮ ದೀಪಂ ಬ್ರಹ್ಮ ಗಣಹೋಮದ ಮುಖಾಂತರವಾದ ಐಕಚಿತವಾದ ಸಮಸ್ತ ವಿಘ್ನಗಳನ್ನ ಪರಿಹಾರ ಬಂದದ್ದು ಒಂಜಿ ಮೆರವಣಿಗೆ ಕೆಲವರು ಆನೆ ಎತ್ತಿರಂದಾಂಡ ವಾವೊಂಜಿ ಮೆರವಣಿಗೆ ಮರ್ಯಾದೆಯ ಇಂಚಿನ ವೈಭವದ ಬೇಲೆ ನಮ್ಮ ದೇವರ ಸ್ವೀಕಾರ ಮಲ್ಪಡು, ಭಕ್ತರ ಸೇವೆಯನ್ನು ಪೊರ್ಲುಡು ಸ್ವೀಕಾರ ಮಲ್ಪಡು ಪಂಡದು ಗಣಪತಿ ದೇವರಿಗೆ ಪ್ರಾರ್ಥನೆ. ಅವವಕ್ತಾರಂ ಅವಶ್ರುತಾರಮವಶಿಷ್ಯಂ ತ್ವಂ ವಾಂಗ್ಮಯಸ್ತ್ವಂ ಚಿನ್ಮಯಃ ತ್ವಂ ಭೂಮಿರಾಪೋನಲೋ ನಿಲೋ ನಭಃ ತ್ವಂ ಬ್ರಹ್ಮ ತ್ವಂ ವಿಷ್ಣು ತ್ವಂ ರುದ್ರ ತ್ವಮಿಂದ್ರ. ಒಂಜಿ ಇಚ್ಛೆ ಕೊರ್ಪೆರ ಐಕ್ ಸಿದ್ಧಿ ಬುದ್ಧಿ ಕೊರ್ಪೆರ ಐಕ್ ಸರಿಯಾ ಇಂಚಿತ್ತಿ ಬುದ್ಧಿ ಪ್ರೇರಣಾ ಪ್ರಕಾರವಾದ ನಮ್ಮ ಪೂರ ಇಂಚಿತ್ತಿನ ಎಡ್ಡೆ ಬೇಲೆ ಸಂಕಲ್ಪ ಮಾಡ್ತದ ನನ್ನ ಐಟ್ ಸಿದ್ಧಿ ಆವಡು ನಿತ್ತಿರಂದಾಂಡ್ಲ ಆರೇ ಅನುಗ್ರಹ ಮಲ್ಪಡು. ಅಂಚಿರ್ದಿನ ಎಡ್ಡ ರೀತಿಯ ಅಂಚಿತಿ ಬೇಲೆಗೆ ಬರ್ಪಿಂಚಿತ್ತಿ ವಿಘ್ನ ಪರಿಹಾರ ಮಲ್ತದ ಐಟ್ ಎಡ್ಡ ರೀತಿಯ ಸಿದ್ಧಿನ ಲೋಕಗೂ ಕಲ್ಯಾಣ ಆಯಿಂಚಿತ್ತಿ ಎಡ್ಡೆಡ್ಡೆ ಸಾಂಸ್ಕೃತಿಕ ಅವತ್ತ ಅಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳು ಈ ಜಾಗಡ್ ನಡತೊಂದು ಬರ್ರೆ ಐಕ್ ಪ್ರತ್ಯಕ್ಷವಾದ ಪರೋಕ್ಷವಾದ ಏನೇರ್ಬರ ಸಹಾಯ ಸಹಕಾರ ನಮ್ಮ ಈ ಜಾಗಗ್ಲ ನಮ್ಮ ಎಡ್ಡೆ ಬೇಲೆಗ್ಲ ಅನುಗ್ರಹ ಮಲ್ಪಡು ಪಣದು ಪ್ರಾರ್ಥನೆ ಮಲ್ತೊನ್ಪಿನಿ ಪನ್ಪಿನಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಯೇ ನಮಃ. ಸ್ವಸ್ತಿ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ.
ಕಳೆದ ಕೆಲವಾರು ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ಮಂಗಳೂರಿನ ತುಳುನಾಡಿನ ಜಾನಪದದ ವಿಶೇಷವಾದಂಥ ಮೆರಗನ್ನು ಹೆಚ್ಚಿಸಬೇಕು, ನಮ್ಮ ಈ ಕಲೆಯನ್ನು ಇಡೀ ಪ್ರಪಂಚಕ್ಕೆ ವಿಸ್ತರಿಸಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಈ ಮಂಗಳೂರಿನ ತುಳುನಾಡಿನ ಬಹಳ ಪ್ರಸಿದ್ಧವಾಗಿರುವಂಥ ಹುಲಿವೇಷದ ಕುಣಿತದ ಸ್ಪರ್ಧೆಯನ್ನು ಏರ್ಪಡಿಸಿದೆ. ಬರುವ ಇದೇ ಮೂವತ್ತು ತಾರೀಕಿನಂದು ಈ ಕೇಂದ್ರ ಮೈದಾನದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಇದರ ಉದ್ಘಾಟನೆಗೊಂಡು ಸರಿಸುಮಾರು ರಾತ್ರಿ ಹನ್ನೊಂದು ಗಂಟೆ ತನಕ ಈ ಒಂದು ಪಿಲಿ ಪರ್ಬದ ಹುಲಿವೇಷದ ಸ್ಪರ್ಧಾಕೂಟಗಳು ನಡೀಲಿಕ್ಕಿದೆ. ಭಾಳ ಸಂತೋಷ ಏನು ಅಂತ ಕೇಳಿದರೆ, ಇವತ್ತು ಇಡೀ ಮಂಗಳೂರಿನ ಪ್ರಸಿದ್ಧ ಪುರಾತನ ತಂಡಗಳು ಇದರಲ್ಲಿ ಭಾಗವಹಿಸ್ತದೆ. ಮಂಗಳೂರಿನ ತುಳುನಾಡಿನ ಬಹಳ ಪ್ರಸಿದ್ಧ ತೀರ್ಪುಗಾರರು ಕೂಡ ತೀರ್ಪುಗಾರರಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಎಲ್ಲ ಒಟ್ಟು ವಿಚಾರಗಳು ನಮ್ಮ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ, ಅದರಲ್ಲಿ ಕೂಡ ಮಾಜಿ ಸಂಸದರಾಗಿರುವಂಥ ನಳಿನ್ ಕುಮಾರ್ ಕಟೀಲ್ ಅವರ ಮಾರ್ಗದರ್ಶನ, ಅದೇ ರೀತಿ ಶಾಸಕನಾಗಿ ನನ್ನ ವಿಶೇಷವಾದಂಥ ನೇತೃತ್ವದಲ್ಲಿ ನಮ್ಮ ಅಧ್ಯಕ್ಷರಾಗಿರುವಂಥ ಗೌರವಾನ್ವಿತ ಗಿರಿಧರ್ ಶೆಟ್ಟಿ ಅವರು, ಅದೇ ರೀತಿ ಗೌರವಾಧ್ಯಕ್ಷರಾಗಿರುವಂಥ ದಿವಾಕರ್ ಪಾಂಡೇಶ್ವರ್ ಅವರು, ಅದೇ ರೀತಿಯಲ್ಲಿ ನಮ್ಮ ಇಡೀ ತಂಡ ಇವತ್ತು ಕೆಲವು ಒಂದು ತಿಂಗಳಿಂದ ಇದರ ಬಗ್ಗೆ ವಿಶೇಷವಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಇದೆ. ನಾನು ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ ಮಂಗಳೂರಿನ ಈ ವಿಶೇಷವಾದಂಥ ಒಂದು ಕಲೆ, ಅದರಲ್ಲಿ ಕೂಡ ಹರಕೆ ರೀತಿಯಲ್ಲಿ ಮಂಗಳೂರಿನಲ್ಲಿ ಈ ಒಂದು ಸೇವಾ ರೂಪದಲ್ಲಿ ಹುಲಿವೇಷವನ್ನು ಆಡ ನಡೆಸ್ಕೊಂಡು ಬರ್ತಾ ಆ ತಾಯಿ ಮಂಗಳಾಂಬಿಕೆ ಇರ್ಬೋದು, ಅದೇ ರೀತಿ ಮಂಗಳೂರು ದಸರೋತ್ಸವ ಅಂತ ಹೇಳುವಂಥ ದೃಷ್ಟಿಯಲ್ಲಿ ವಿಶೇಷವಾಗಿ ಇವತ್ತು ಯಶಸ್ವಿಯಾದಂಥ ಕಾರ್ಯಕ್ರಮ ಆಗ್ತಿರುವಂಥ ಗೋಕರ್ಣನಾಥೇಶ್ವರ ಕ್ಷೇತ್ರ ಇರ್ಬೋದು. ಅದು ಮಾತ್ರವಲ್ಲ, ಬಹಳ ಪುರಾತನವಾಗಿರುವಂಥ ಮಂಗಳೂರು ವೆಂಕಟರಮಣ ದೇವಸ್ಥಾನದ ರಥಬೀದಿ ಶಾರದೋತ್ಸವ ಸಮಿತಿ ಇರ್ಬೋದು, ಹಲವು ಹತ್ತು ಹಲವು ದೇವ ದೇವಿ ದೇವಸ್ಥಾನಗಳಲ್ಲಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಗಳು ನಡೆಯುವಂಥ ಶುಭ ಸಂದರ್ಭದಲ್ಲಿ ಈ ಒಂದು ಹುಲಿವೇಷ ಸ್ಪರ್ಧೆ ಪಿಲಿ ಪರ್ಬ ಕಾಂಪಿಟೇಷನ್ ಬಹಳ ಯಶಸ್ವಿಯಾಗಿ ಆಯೋಜನೆಗೊಳ್ತಾ ಇದೆ. ಆದರೆ ಇವತ್ತು ನಮ್ಮ ಸಮಿತಿಯವರು ಮತ್ತು ನಮ್ಮ ಇಡೀ ಸಹಕ ಬಂಧುಗಳು ಸೇರಿಕೊಂಡು ಇವತ್ತು ಚಪ್ಪರ ಮುಹೂರ್ತ ಮಾಡುವ ಮುಖಾಂತರ, ಅದಕ್ಕೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಗಣಹೋಮದ ಮಾಡುವ ಮುಖಾಂತರ ಈ ಕಾರ್ಯಕ್ರಮಗಳು ನಿರ್ವಿಘ್ನದಲ್ಲಿ ಆಗಬೇಕು, ಒಳ್ಳೆಯ ರೀತಿಯಲ್ಲಿ ಆಗಬೇಕು ಅಂತ ಹೇಳುವಂಥ ಭಾವನೆಯೊಂದಿಗೆ ನಾವು ಪೂಜಾ ವಿಧಿವಿಧಾನಗಳನ್ನು ಮಾಡಿ ಆ ಪ್ರಾರಂಭೋತ್ಸವವನ್ನು ಮಾಡಿದ್ದೇವೆ. ಒಟ್ಟಾರೆ ಈ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಆಗಲಿ, ಒಳ್ಳೆಯ ರೀತಿ ಆಗಲಿ. ಬಹಳ ಅತ್ಯುತ್ತಮವಾದಂಥ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಬಂಧುಗಳಿಗೆ, ಆ ತಂಡದವರಿಗೆ ಬೇರೆ ಬೇರೆ ರೀತಿಯ ವಿನೂತನವಾದಂಥ ವೈಯಕ್ತಿಕವಾದಂಥ ಬಹುಮಾನದೊಟ್ಟಿಗೆ ಆ ಟೀಮ್ ಬಹುಮಾನಗಳು, ಅದಕ್ಕೆ ಬಹಳ ದೊಡ್ಡ ರೀತಿಯ ಮೊತ್ತಗಳು, ಈ ರೀತಿಯ ವ್ಯವಸ್ಥೆಗಳನ್ನು ಜೋಡಿಸ್ಕೊಳ್ತಾ ಕಾರ್ಯಕ್ರಮಗಳಾಗಿದೆ. ಸರಿಸುಮಾರು ಒಂದು ಐವತ್ತೆಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚ ತಗುಲುವಂಥ ಈ ಒಂದು ಕಾರ್ಯಕ್ರಮಗಳು ಕಳೆದ ಹಲವಾರು ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ಜರುಗ್ತಾ ಇದೆ. ಇನ್ನು ಮುಂದೆ ಕೂಡ ಯಶಸ್ವಿಯಾಗಿ ಜರುಗಬೇಕು. ಇದಕ್ಕೆ ಸಹಕಾರ ನೀಡಿದಂಥ ಅದು ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಕಮಿಷನರ್ ಮತ್ತು ಇಲಾಖೆ ಇರ್ಬೋದು, ಅಥವಾ ಮಹಾನಗರ ಪಾಲಿಕೆ ಇರ್ಬೋದು, ಬೇರೆ ಬೇರೆ ಇಲಾಖೆ ವರ್ಗದವರಿಗೂ ನಾನು ಧನ್ಯವಾದಗಳನ್ನು ಕೇಳ್ತಾ ಈ ಮಂಗಳೂರಿನ ಮೆರಗು ನಾವು ಪ್ರಪಂಚದಲ್ಲಿ ವಿಸ್ತರಿಸುವ ದೃಷ್ಟಿಯಲ್ಲಿ ಈ ಪಲಿ ಪಿಲಿ ಪರ್ಬ ಈ ಒಂದು ವಿಶೇಷವಾಗಿ ಮಹತ್ವದ ಪಾತ್ರವನ್ನು ವಹಿಸಿಕೊಂಡಿದೆ. ಇನ್ನಷ್ಟು ಮಹತ್ವವನ್ನು ಮುಂದಿನ ದಿನಗಳಲ್ಲಿ ಕಾಣಿಸ್ಕೊಳ್ಳಿಕ್ಕಿದೆ ಅಂತ ಹೇಳಿ ಹೇಳ್ತಾ ಎಲ್ಲ ಮಂಗಳೂರಿನ ಜನತೆಗೆ ದಯವಿಟ್ಟು ಮೂವತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಈ ನವರಾತ್ರಿಯ ಸಂದರ್ಭದಲ್ಲಿ ರಾತ್ರಿ ಹನ್ನೊಂದು ಗಂಟೆ ತನಕ ಬಹಳ ದೊಡ್ಡ ಸಂಖ್ಯೆಯಲ್ಲಿ ವಿಧ ವಿಧ ವಿಧವಾದ ಹಾಸನದಲ್ಲಿ ಸಾವಿರಾರು ಜನರು ಒಮ್ಮೆಲೆ ಕೂತು ನೋಡುವ ಹಾಗೆ, ಅದರಲ್ಲಿ ಕೂಡ ಪ್ರಾಯ ವಯಸ್ಸಾದವರಿಗೆ ನೋಡಲಿಕ್ಕೆ ಅವಕಾಶಗಳಿಲ್ಲದವರಿಗೆ ಚಾನಲ್ಗಳಲ್ಲಿ ಲೈವ್ ಮುಖಾಂತರ ನೋಡುವಂಥ ಅವಕಾಶಗಳು, ಈ ರೀತಿಯ ಅವಕಾಶಗಳೆಲ್ಲ ಕೊಟ್ಟಿದ್ದೇವೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸಾವಿರ ಸಾವಿರ ಗಟ್ಟಲೆ ಜನರು ಈ ಕಾರ್ಯಕ್ರಮದಲ್ಲಿ ಬನ್ನಿ, ಭಾಗವಹಿಸಿ ಈ ಒಂದು ಕಲೆಗೆ ಆ ಕಲಾವಿದರ ರೀತಿಯಲ್ಲಿ ಹರಕೆ ಸೇವೆ ಆಟವನ್ನು ಮಾಡುವಂಥ ಆ ಬಂಧುಗಳಿಗೆ ನಮ್ಮ ಸ್ಫೂರ್ತಿ, ನಮ್ಮ ಶಕ್ತಿಯನ್ನು ಕೊಡುವಂಥ ಕಾರ್ಯಕ್ರಮ ಇದಾಗಲಿ ಅಂತ ಹೇಳುತ್ತಾ ನಾನು ಇದಕ್ಕೆ ಪೂರ್ಣ ತಯಾರಿ ಹಗಲು ರಾತ್ರಿ ದುಡಿಯುವಂಥ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಗೌರವಾಧ್ಯಕ್ಷರಿಂದ ಹಿಡಿದು ಅಧ್ಯಕ್ಷರಿಂದ ಸರ್ವ ಪದಾಧಿಕಾರಿಗಳಿಗೆ ನಾನು ವಿಶೇಷವಾಗಿ ಅವರಿಗೆ ವಂದನೆಗಳನ್ನು, ಶುಭಾಶಯಗಳನ್ನು, ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೊಡ್ತೀನಿ.